ಎಲ್ಲ ಹೇಳ್ತಾರೆ ಝೊಮ್ಯಾಟೊ, ಸ್ವಿಗ್ಗಿ ಇದ್ರಲ್ಲಿ ಹೊಡಿಬೋದು ಅಂತ. ಬಂದ್ ಮಾಡಿ ನೋಡಿ ಸರ್. ಇದು ಆಟೋದವ್ರು ತುಂಬಾ ಜನ ಹೇಳ್ತಾರೆ ಏನಂತ, ಅವರು ಬಂದು ಆಟೋ ಓಡಿಸ್ಬೋದು ಅಂತ. ಈಗ ಹೆಚ್ಚು ಕಮ್ಮಿ ಬೆಂಗಳೂರಲ್ಲಿ 1 ಲಕ್ಷ, 1.5 ಲಕ್ಷ ರೈಡರ್ಸ್ಗಳು ಇದ್ದಾರೆ ಅಮ್ಮ ಅಮ್ಮ ಅಂದ್ರು. ಈಗ ಎಲ್ಲರೂ ಆಟೋ ಕ್ಯಾಬ್ ತಗೊಂಡೋಗಿ ಓಡಿಸಿದ್ರೆ ಈಗ ಆಟೋದವ್ರಿಗೂ ಹೊಟ್ಟೆ ಮೇಲೆ ಪಾಟ್ ಬೀಳುತ್ತಾ? ಇಸ್ಕೊಂಡು ಎಲ್ಲಾರು ಆಟೋ ಡ್ರೈವರ್ ಆಗ್ಬಿಟ್ರೆ ಈಗ ಫುಲ್ ಬೆಂಗಳೂರು ಪೂರ್ತಿ ಟ್ರಾಫಿಕ್ಕು.
ನಮ್ಗುನು ಬೇರೆ ಇರುತ್ತೆ ನೋಡಿ, ಸಾಲ ಇರುತ್ತೆ, ನಾವು EMIs ಇರುತ್ತೆ ಎಲ್ಲ. ಅದಕ್ಕೆ ನಂಬ್ಕೊಂಡಿನೇ ಬೇರೆ ಬೆಳಗಿಂದ ರಾತ್ರಿ ತನಕ ನಾವು ಇದು ಕೆಲಸ ಮಾಡ್ತೀವಿ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸರ್ ನಮಸ್ಕಾರ, ನನ್ನ ಹೆಸರು ಬಂದ್ಬಿಟ್ಟು ಸೈಯದ್ ಕಲೀಮು. ನಾನು BIKE TAXI ಚಾಲೂ ಮಾಡೋದು ಯಾಕಂದ್ರೆ ನಾನು ಸೆಕೆಂಡ್ PUC pass ಆಗಿದ್ದೀನಿ. ಪಾಸ್ ಆಗಿಬಿಟ್ಟು ನಾನು ತುಂಬ ಕಡೆ ಜಾಬ್ಗೆ ಹೋಗಿದ್ದೀನಿ ಸರ್. ಫ್ಯಾಕ್ಟ್ರಿಗಳಲ್ಲೂ ಕೆಲಸ ಮಾಡಿದ್ದೀನಿ, ಕಂಪ್ನಿಗಳಲ್ಲೂ ಕೆಲಸ ಮಾಡಿದ್ದೀನಿ. ಎಲ್ಲೋದ್ರೂ ಮಿನಿಮಮ್ ಅಂದರು ಮ್ಯಾಕ್ಸಿಮಮ್ ಅಂದರು 15,000 ಅಷ್ಟೇ, 15,000 ಸ್ಯಾಲರಿ ಕೊಡ್ತಾರೆ ಅಷ್ಟೇ. ಅದರಲ್ಲೂ ತಿಂಡಿ, ಊಟ, ಹೋಗೋ ಬರೋ ಪೆಟ್ರೋಲ್ ಖರ್ಚು ಎಲ್ಲ ಹೋದ್ರು ನಮಗೆ ಅಮ್ಮ ಅಂದರೆ 8,000ನೂ ಉಳಿಯಲ್ಲ. ಅದ್ರ ಕಡೆಯಿಂದ ನಾವು ಈ BIKE TAXI ಮೂಲಕ ಇದರಲ್ಲಿ ನಮಗೆ ನಮ್ಮದೇ ಆದಂಥ ಬಿಸ್ನೆಸ್ ಥರ ಇದು. ನಮಗೆ BIKE TAXI, Ola, Zepto ಇದೆಲ್ಲ ನಮಗೆ BIKE TAXI ನಮ್ಮದೇ ಓನ್ ಬಿಸ್ನೆಸ್ ಥರ. ನಾವು ಯಾವಾಗ ಬೇಕಾದ್ರೂ ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಮನೆಗೆ ಹೋಗ್ಬೋದು. ಈಗ ಕಂಪ್ನಿಗಳಲ್ಲಿ ಹೆಂಗಂದ್ರೆ ಏನೋ ಒಂಚೂರು ಜ್ವರ ಬಂತು, ಯಾರಿಗಾದ್ರೂ ಏನೋ ಸಮಸ್ಯೆ ಬಂತು ಅಂದರೆ ನಮಗೆ ಪರ್ಮಿಷನ್ ಕೊಡಲ್ಲ ಕಂಪ್ನಿ ಕಡೆಯಿಂದ. ಕೊಟ್ಟರು ಒಂದಿನ 2 ದಿನ, ಆದರೆ ನಾವು ಇದರಲ್ಲಿ ಒಂದು ವಾರ ಬೇಕಾದ್ರೂ ರಜಾ ಹಾಕ್ಬೋದು. ಇದರಿಂದ ನಾವು ಸ್ವಂತ ನಮ್ಮದೇ ಆದಂಥ ಓನ್ ಬಿಸ್ನೆಸ್ ಸರ್ ನಮಗಿದು. ಇದರಿಂದ ನಾವು ಅಮ್ಮ ಅಮ್ಮ ಅಂದರು ಡೈಲಿ 1,500, 2,000, ಪೀಕ್ ಅವರ್ಸ್ ಇದ್ರೆ 2,000ವರೆಗೂ ಅರ್ನ್ ಮಾಡ್ತೀವಿ. ಈಗ ಝೊಮ್ಯಾಟೊ ಎಲ್ಲ ಹೇಳ್ತಾರೆ ಝೊಮ್ಯಾಟೊ, ಸ್ವಿಗ್ಗಿ ಇದ್ರಲ್ಲಿ ಹೊಡಿಬೋದು ಅಂತ. ಬಂದ್ ಮಾಡಿ ನೋಡಿ ಸರ್. ಒಂದು ಮಾಲಲ್ಲಿ ಹೋದ್ರೆ ಅಮ್ಮ ಅಮ್ಮ ಅಂದ್ರೆ ಥರ್ಡ್ ಫ್ಲೋರ್, ಫೋರ್ತ್ ಫ್ಲೋರ್ ಹತ್ಬೇಕು. ಅಲ್ಲಿ ಆರ್ಡ್ರ್ ಬೇರೆ ರೆಡಿ ಇರಲ್ಲ. ಅದು ಪಿಕ್ ಮಾಡಿ ಕಸ್ಟಮರ್ ಲೊಕೇಶನ್ ಹತ್ರ ಹೋಗ್ಬೇಕು. ಕಸ್ಟಮರ್ ಹೇಳ್ತಾರೆ ಫೋರ್ತ್ ಫ್ಲೋರ್ಗೆ ಬರ್ರಿ, ಫಿಫ್ತ್ ಫ್ಲೋರ್ಗೆ ಬರ್ರಿ ಅಂತಾರೆ. ಲಿಫ್ಟಲ್ಲಿ ಹೋದ್ರೆ ಸೆಕ್ಯೂರಿಟಿ ಅಲೋ ಕೊಡಲ್ಲ ನಮಗೆ. ಏನು ಸರ್, ಏನು ಹೇಳ್ತಾರೆ, ಅಲೋ ಇಲ್ಲ, ಬೇರೆ ಬಿಲ್ಡಿಂಗ್ ಓನರ್ಗಳಿಗೆ ಅಷ್ಟೇ ಇದು ಅಂತ. ನಾವು ಹಂಗೂ ಮೆಟ್ಲು ಮೇಲೆ ಹೋಗಿ ಫೋರ್ತ್ ಫ್ಲೋರ್ ಎಲ್ಲ ಕೊಡ್ಬರ್ಬೇಕು. ಇದು BIKE TAXI ಹೆಂಗಂದ್ರೆ ಕಸ್ಟಮರ್ ಆಚೆ ಬರ್ತಾರೆ, ಕುಣಿಸ್ಕೊಂಡು ಪಿಕಪ್ ಡ್ರಾಪ್ ಬಿಡ್ತೀವಿ ಅಷ್ಟೇ.
ಈಗ ನೀವು ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ನಾವು ಆಗಲೇ 1.5 ವರ್ಷ, 2 ವರ್ಷ ಆಗ್ತಾಯಿತ್ತು.
ಓಕೆ, ಎಷ್ಟು ಅರ್ನ್ ಮಾಡ್ತಾ ಇದ್ರಿ ಅವಾಗ? ಎಷ್ಟು ಕಳಿಸ್ತಾ ಇದ್ರಿ ದಿನಕ್ಕೆ?
ಸರ್, ನಾನು ಸ್ಟಾರ್ಟಿಂಗು ಝೊಮ್ಯಾಟೊಗೆ ಬಂದೆ. ಝೊಮ್ಯಾಟೊನಲ್ಲಿ ತುಂಬ ಕಷ್ಟ ಆಗ್ತಿತ್ತು. ಆಮೇಲೆ ಜೆಪ್ಟೋನು ಮಾಡಿದೆ, ಅದರಲ್ಲೂ ತುಂಬ ಕಷ್ಟ ಆಗ್ತಿತ್ತು. ಯಾಕಂದರೆ ಎಲ್ಲ ಕಸ್ಟಮರ್ಗಳು ಒಂದೇ ಥರ ಇರಲ್ಲ ಸರ್. ಎಲ್ಲರೂ ಬೇರೆ 5 ಫ್ಲೋರ್ ಬರ್ರಿ, ಝೊಮ್ಯಾಟೊ ಸ್ವಿಗ್ಗಿ ಮಾಡೋಣ ಅಂದರೆ ಬೇರೆ ವೇಟ್ ಮಾಡ್ತಾ ಇದೆ ರೆಸ್ಟೋರೆಂಟ್ ಅವರು. ಎಲ್ಲಿಂದ ಎಲ್ಲಿ ಹೋದ್ರು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ಬೇಕು ಕಸ್ಟಮರ್ ಥರ. ಬೇರೆ ಕಸ್ಟಮರ್ಗಳು ಕ್ಯೂನಲ್ಲಿ ಆರ್ಡ್ರ್ ಬುಕ್ ಮಾಡ್ತಾರೆ, ಆದರೆ ಆ ಥರ ನಾವು ಕ್ಯೂನಲ್ಲಿ ನಿಂತ್ಕೊಂಡು ನಾವು ಆರ್ಡ್ರ್ ID ನೋಡಿ ಆರ್ಡ್ರ್ ಪ್ರೊಡಕ್ಟ್ ಮಾಡಿ ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬೇಕು. ಆದ್ರಿಂದ ತುಂಬ ಕಷ್ಟ. ಆದರೆ BIKE TAXI ಏನಂದರೆ ನಾವು ಆರಾಮಾಗಿ ಕಾಲ್ ಲೊಕೇಶನ್ ಹತ್ರ ಹೋಗ್ತೀವಿ, ಕಾಲ್ ಮಾಡ್ತೀವಿ, OTP ತೊಗೊಂಡು ಕರ್ಕೊಂಡೋಗಿ ಡ್ರಾಪ್ ಬಿಟ್ಬಿಡ್ತೀವಿ ಸರ್, ಅಷ್ಟೇ ನಮ್ಮದು.
ಓಕೆ, ಈಗ ನೀವು ಎಷ್ಟು ಅರ್ನ್ ಮಾಡ್ತಾ ಇದ್ರಿ? ಇವಾಗ ಎಷ್ಟು ಅಂದ್ರೆ ಇವಾಗ ಏನು ಇಲ್ಲ, ಇವಾಗ ಏನು ದುಡಿತಾ ಇಲ್ಲ, ಖಾಲಿ ಇದ್ದೀರಾ?
ಹಾಂ ಸರ್, ಏನು ದುಡಿತಾ ಇಲ್ಲ, ನಮಗೆಲ್ಲ ಕೆಲಸ ಇಲ್ದಂಗೆ ಆಗೈತೆ.
ಓಕೆ, ಈಗ ನಿಮ್ಗೆ ಏನ್ ಬೇಕು, ಏನ್ ಮಾಡ್ಕೊಡ್ಬೇಕು ಸರ್ಕಾರ ಅಂತ?
ಸರ್ಕಾರ ಏನಿಲ್ಲ ಸರ್, ಇದು BIKE TAXI ಪುನಃ ಆರಂಭಿಸ್ಬೇಕು ಸರ್. ಇದು ಆಟೋದವ್ರು ತುಂಬಾ ಜನ ಹೇಳ್ತಾರೆ ಏನಂತ, ಅವರು ಬಂದು ಆಟೋ ಓಡಿಸ್ಬೋದು ಅಂತ. ಈಗ ಹೆಚ್ಚು ಕಮ್ಮಿ ಬೆಂಗಳೂರಲ್ಲಿ 1 ಲಕ್ಷ 1.5 ಲಕ್ಷ ರೈಡರ್ಸ್ಗಳು ಇದ್ದಾರೆ ಅಮ್ಮ ಅಮ್ಮ ಅಂದ್ರು. ಈಗ ಎಲ್ಲರೂ ಆಟೋ ಕ್ಯಾಬ್ ತಗೊಂಡೋಗಿ ಓಡಿಸಿದ್ರೆ ಈಗ ಆಟೋದವ್ರಿಗೂ ಹೊಟ್ಟೆ ಮೇಲೆ ಪಾಟ್ ಬೀಳುತ್ತಾ? ಈಗ ಎಲ್ಲರೂ ಆಟೋ ತಗೊಂತಾರೆ, EMI 10,000 15,000 ಕೊಟ್ರೆ ಎಲ್ಲರೂ EMIಗೆ ಕೊಟ್ಟೆ ಕೊಡ್ತಾರೆ ಆಟೋದವರು. ಈಗ ಹೆಚ್ಚು ಕಮ್ಮಿ ಅಮ್ಮಮ್ಮ ಅಂದ್ರೆ ಎಲ್ಲರ ಹತ್ರ DLಗಳು ಆರಾಮಾಗಿ ಮಾಡಿಸ್ಕೊಂಡು ಎಲ್ಲರೂ ಆಟೋ ಡ್ರೈವರ್ ಆಗ್ಬಿಟ್ರೆ ಈಗ ಫುಲ್ ಬೆಂಗಳೂರು ಪೂರ್ತಿ ಟ್ರಾಫಿಕ್ಕು, ಪ್ಲಸ್ಸು ಅವ್ರಿಗೂ ಹೊಟ್ಟೆಪಾಡು, ನಮಗೆ ಹೊಟ್ಟೆಪಾಡು ಇರಲ್ಲ. ಅವಾಗ ಕಸ್ಟಮರ್ ನೀನು 500 ರೂಪಾಯಿಗೆ ಬರಂಗಿದ್ರೆ ಬಾರೋ, ಇಲ್ಲ ಅಂದ್ರೆ ಬಿಡೋ, ಇನ್ನೊಬ್ಬ ಆಗ್ತಾನೆ ಅಂತ ಫುಲ್ ಟ್ಯಾಕ್ಸಿನೇ ಆಗ್ಬಿಡುತ್ತೆ ಆಟೋ ಡ್ರೈವರು. ತುಂಬಾ ಜನ ವಿಡಿಯೋ ಮಾಡಾಕ್ತಾರೆ ಏನಂತ, ಏ ಅವರು ಬೇಕಾದ್ರೆ ಇದು ಮಾಡ್ಲಿ, ಆಟೋನೇ ತಗೊಂಡ್ ಬಂದ್ ಮಾಡ್ಲಿ ಗೊತ್ತಾಗುತ್ತೆ ಅಂತಾರಲ್ಲ. ಈಗ ನಾವೆಲ್ಲರೂ ಆಟೋನೇ ತಗೊಂಡ್ಬಿಡ್ತೀವಿ. ಹೆಚ್ಚು ಕಮ್ಮಿ ಇಲ್ಲಿ ಹೆಚ್ಚು ಕಮ್ಮಿ ಒಂದು 5,000 ಜನ ಅನ್ಕೊಂಡ್ರು ಎಲ್ಲ ಆಟೋ ತಗೊಂಡ್ರೆ ಈಗ ಆಟೋ ಅವ್ರ ಆಟೋದವ್ರು ಎಲ್ಲ ಹೋಗ್ತಾರೆ?
ಈಗ ಏನು ಅಂದ್ರೆ, ಈಗ ನೀವು ಎಲ್ಲೋ ಬೋರ್ಡ್ ಮಾಡಿಸ್ಕೊಳ್ಳಿ, ಮತ್ತೆ ಅದೇ ರೀತಿ ನೀವು ಪರ್ಮಿಟ್ ತಗೊಳ್ಳಿ, ನೀವು ಟ್ಯಾಕ್ಸ್ ಕಟ್ಟಿ ಎಲ್ಲ ಮಾಡಿ ಬನ್ನಿ ಅಂತ ಇದ್ರು.
ಅವರು ಹೇಳ್ತಾರೆ ಸರ್ ನಾವು ಕಟ್ತೀವಿ, ಆದ್ರೆ ಕಂಪ್ನಿನ ಕಡೆಯಿಂದ ನಮ್ಗೆ ಸಪೋರ್ಟ್ ಸಿಗ್ಬೇಕಷ್ಟೇ. ನಾವೇನ್ ಬೇಕು ಕಟ್ತೀವಿ ಮಾಡ್ತೀವಿ, ಆದ್ರೆ ಕಂಪ್ನಿ ನಮ್ಗೆ ಸಪೋರ್ಟ್ ಕೊಡಲ್ವಲ್ಲ. ಈಗ ಪಿಕಪ್ಗೆ 15 ರೂಪಾಯಿ ಕೊಟ್ರೆ 15 ರೂಪಾಯಿನೇ ಕೊಡ್ತಾರೆ. ಪಿಕಪ್ ಟೈಮ್ ಇದ್ದಾಗ ಮಾತ್ರ ಅಮೌಂಟ್ ಜಾಸ್ತಿ ಕೊಡುತ್ತೆ. ಪಿಕಪ್ ಟೈಮ್ ಕಮ್ಮಿ ಆಯ್ತು ಅಂದ್ರೆ ಅವಾಗ ಆಟೋಮೆಟಿಕ್ ಅರ್ನಿಂಗ್ ಕಮ್ಮಿ ಆಗ್ಬಿಡುತ್ತೆ ಅದು.
ಅಂದ್ರೆ ನಿಮ್ ಪ್ರಕಾರ ಏನು ಅಂದ್ರೆ ಈಗ ನಾವೆಲ್ಲ ಮಾಡ್ಕೊಂಡ್ ಬರ್ತೀವಿ,
ಕಂಪ್ನಿನೂ ನಮ್ಗೆ ಸಪೋರ್ಟ್ ಮಾಡಬೇಕು.
ಓಕೆ.
ಸರ್ ಇವಾಗ ಒಂದ್ ನಿಮಿಷ ಸರ್. ಹಲೋ ಸರ್, ಇವಾಗ ಒಂದ್ ನಿಮಿಷ. ಇವಾಗ ಆಟೋ ಅವರು ಬುಕ್ ಮಾಡ್ತಾರೆ, ಅಲ್ಲಿ ಕಮ್ಮಿಗೆ ಅವ್ರಿಗೆ ಬಡವ್ರು ಇರ್ತಾರೆ, ಅವ್ರು ಕೊಡಕ್ ಆಗಲ್ಲ. ಅವ್ರು 400 ರೂಪಾಯಿ 300 ರೂಪಾಯಿ ಕೇಳ್ತಾರೆ. ಗಾಡಿಯವರು 100 ರೂಪಾಯಿ 50 ರೂಪಾಯಿ ಕೇಳ್ತಾರೆ. ಅವ್ರಿಗೆ ವ್ಯವಸ್ಥೆ ಆಗುತ್ತೆ. ಅವಾಗ ಅವ್ರು ಹೋಗೋಕ್ಕೆಲ್ಲ ದಾರಿ ಇರುತ್ತೆ. ಬೇರೆಯವ್ರಿಗೆ ಎಲ್ಲರೂ ಬಡವರು ಇರಲ್ಲ, ಎಲ್ಲರೂ ಇದು ಇರಲ್ಲ ಸರ್. ಎಲ್ಲರ ಹತ್ರ ಕಾಸು ಇರಲ್ಲ, ಎಲ್ಲರ ಹತ್ರ ಫೋನ್ ಪೇ ಇರಲ್ಲ, ಏನಾದ್ರೂ ಒಂದು ಇದ್ದೇ ಇರುತ್ತೆ, ಸಮಸ್ಯೆ ಇರುತ್ತೆ. ಆದ್ರೂ ಅವರು ಏನ್ ಚೂಸ್ ಮಾಡ್ಬೇಕು ಅವ್ರಿಗೂ ಗೊತ್ತಿದೆ. ಜಾಸ್ತಿ ಇದ್ರೆ ನಾವು ಹೋಗಲ್ಲ, ಕಮ್ಮಿ ಇದ್ರೆ ಗಾಡಿಯಲ್ಲಿ ಹೋಗ್ತಾರೆ. ನಮ್ಗೇನಿದೆ ಅವರು ಎಲ್ಲ ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಆದ್ರೆ ಯಾರು ಏನ್ ಇದ್ ಮಾಡಿದಾರಲ್ಲ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಕಸ್ಟಮರ್ ಹೊಡೆದ್ರು ಅದು ಇದು ಮಾಡಿದ್ರಲ್ಲ, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಬೇರೆ ಹೊಟ್ಟೆ ಮೇಲೆ ಏನಕ್ಕೆ ಹೊಡಿತಾ ಇದ್ದೀರಾ? ಅದು ಹೇಳ್ತಾ ಇರೋದು. ಏನಿದೆ ನಮ್ಗೆ ಕೋರ್ಟಿಂದ ಆದೇಶ ಬಂತು, ಆದ್ರೆ ನಮ್ಗೆ ಏನಿದೆ ಸವಲತ್ತು ಮಾಡ್ಕೊಡ್ರಿ ಸರ್, ಅಷ್ಟೇ ನಾವು ಕೇಳ್ಕೊಂತ ಇರೋದು.
ಈಗ ನಿಮ್ ಜೊತೆ ಕಸ್ಟಮರ್ ಏನ್ ಬರ್ತಾರಲ್ಲ, ಅವರೆಲ್ಲ ಏನ್ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ?
ಹಾ ಸರ್. ಸರ್ ನಮ್ಗೆ ಫೀಡ್ಬ್ಯಾಕ್ ಚೆನ್ನಾಗಿ ಹೇಳಿದ್ದಾರೆ. ಏನಕ್ಕೆ ಆಟೋ ಅವರು ಜಾಸ್ತಿ ಕೇಳ್ತಾರಪ್ಪ, ನೀವೆಲ್ಲ ಕಮ್ಮಿ ತಗೊಂತಾ ಇದ್ದೀರಾ, ನಮ್ಗೆ ಬಿಟ್ಟಿದ್ದೀರಾ, ಎಲ್ಲ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್. ಬೇರೆಯವ್ರು ಮಾಡಿರೋದಕ್ಕೆ ನಮ್ಗೇನಕ್ಕೆ ಸರ್ ಹೊಟ್ಟೆ ಮೇಲೆ ಹೊಡಿತೀರಾ? ನಮ್ಗೂನು ಬೇರೆ ಇರುತ್ತೆ ನೋಡಿ, ಸಾಲ ಇರುತ್ತೆ, ನಾವು EMIs ಇರುತ್ತೆ ಎಲ್ಲ. ಅದಕ್ಕೆ ನಂಬ್ಕೊಂಡಿನೇ ಬೇರೆ ಬೆಳಗಿಂದ ರಾತ್ರಿ ತನಕ ನಾವು ಇದು ಕೆಲಸ ಮಾಡ್ತೀವಿ. ಊಟ ಇದು ಊಟ ಎಲ್ಲ ತಿಂಡಿ ನಾವು ಮಾಡಿರಲ್ಲ, ಆದ್ರೂ ಕಸ್ಟಮರ್ ಸರ್ವಿಸ್ ನಾವು ಫಸ್ಟ್ ಕೊಟ್ಟಿರ್ತೀವಿ. ಅದೇ ನಾವು ಸರ್ ಏನಿದೆ ನಮ್ಗೆ ಸವಲತ್ತು ಮಾಡ್ಕೊಡ್ರಿ ಸರ್, ಅಷ್ಟೇ ಕೇಳ್ಕೊಂತ ಇರೋದು.
Okay sir.
ನಾವು ಕರ್ನಾಟಕದ BIKE TAXI ಚಾಲಕರು BIKE TAXI ಸೇವೆಗಳ ಆಕಸ್ಮಿಕ ನಿಲ್ಲಿಕೆ ಕುರಿತು ನಮ್ಮ ಆಳವಾದ ಅಗಾಧ ಮತ್ತು ನಿರಾಶೆಯನ್ನು ಶಾಂತಿಯುತವಾಗಿ ವ್ಯಕ್ತಪಡಿಸಲು ಇಲ್ಲಿ ನಾವು ಸೇರಿದ್ದೇವೆ. ನಮ್ಮ ಅಖಂಡ ಕರ್ನಾಟಕದಲ್ಲಿ 6 ಲಕ್ಷ ಪ್ರಾಮಾಣಿಕ ಮತ್ತು ಪರಿಶ್ರಮಶೀಲ ಕನ್ನಡಿಗ ಚಾಲಕರು ತಮ್ಮ ಜೀವನೋಪಾಯವಿಲ್ಲದೆ ಬೀದಿಗೆ ಬಿದ್ದಿದ್ದೀವಿ. ಈ ನಿರ್ಧಾರದಿಂದ ನಮ್ಮ ಕುಟುಂಬಗಳು ಪೋಷಿಸುವುದು, ಬಾಡಿಗೆ ಪಾವತಿಸೋದು, ಮಕ್ಕಳ ಶಿಕ್ಷಣ ನೀಡುವುದು ಮತ್ತು ಆಹಾರದ ಮೂಲಭೂತ ಅಗತ್ಯಗಳನ್ನು ಪೂರೈಸುವುದು ಕಷ್ಟ ಆಗ್ತಿದೆ, ಅಸಾಧ್ಯವಾಗ್ತಿದೆ. ಸೊ ಈ ನಿಲ್ಲಿಕೆ ಕೇವಲ ಹಣಕಾಸಿನ ಹೊಡೆತ ಅಲ್ಲ, ಇದು ಮಾನವೀಯ ಸಂಕಷ್ಟವಾಗಿದೆ. ಸರ್ಕಾರ ತಮ್ಮ ಉದ್ಯೋಗಗಳನ್ನು ತಕ್ಷಣ ಮರುಕಳಿಸಿ ನೀಡಬೇಕೆಂದು ನಾವು ವಿನಂತಿ ಮಾಡುತ್ತಿದ್ದೇವೆ ಈ ಮೂಲಕ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕು.
ಬೇಕೇ ಬೇಕು,
ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕು. BIKE TAXI ಬೇಕು. BIKE TAXI ಬೇಕು. BIKE TAXI ಬೇಕು.
ಯಾತಕ್ಕಾಗಿ ಹೋರಾಟ?
BIKE TAXI ಹೋರಾಟ.
ಯಾತಕ್ಕಾಗಿ ಹೋರಾಟ?
BIKE TAXI ಹೋರಾಟ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ! ಜೈ!